Hi friends, good morning. Welcome to Kavya Kurubas YouTube Channel. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ದಿನ ಆಗಿದೆ ವ್ಲಾಗ್ನ ಅಪ್ಲೋಡ್ ಮಾಡಿ. ನನ್ನ ವ್ಲಾಗ್ ನೋಡೋರು ಬೇಜಾರು ಮಾಡ್ಕೊಬಿಡಿ, ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮತ್ತು ಇವತ್ತು ನಮ್ಮ ಮನೇಲಿ ತಿಂಡಿ ಏನು ಅಂದರೆ ಬಿಸಿಬೇಳೆಬಾತ್. ಬಿಸಿಬೇಳೆಬಾತ್ ಮಾಡೋದಕ್ಕೆ ನಮ್ಮ ಮಮ್ಮಿ ಇಟ್ಟಿದ್ದಾರೆ. ಬಿಸಿಬೇಳೆಬಾತ್ ಆದಮೇಲೆ ತಿನ್ನಬೇಕು. ಮತ್ತು ಇನ್ನೇನು ಸಮಾಚಾರ ಅಂತಂದರೆ, ನಾಳೆ ನಾವು ಕುರುಬನ ಕಟ್ಟೆಗೆ ಹೋಗ್ತಾ ಇದ್ದೀವಿ. ಕುರುಬನ ಕಟ್ಟೆಗೆ ಯಾಕೆ ಹೋಗ್ತಾ ಇದ್ದೀವಿ ಅಂದರೆ, ನಮ್ಮ ಡ್ಯಾಡಿ ಅವ್ರ ಫ್ರೆಂಡ್ ಅಲ್ಲಿ ಫಂಕ್ಷನ್ ಇಟ್ಕೊಂಡಿದ್ದಾರೆ, ಮಟನ್ ಊಟಕ್ಕೆ ಹೇಳಿದ್ದಾರೆ, ಹೋಗಬೇಕು ನಾಳೆ. ಅದು ಕುರುಬನ ಕಟ್ಟೆ ಎಲ್ಲಿದೆ ಅಂದರೆ ಕೊಳ್ಳೇಗಾಲದ ಹತ್ರ ಇರೋದು. ಕ್ಲೋಸ್ ಫ್ರೆಂಡ್ ಆಗಿರೋದ್ರಿಂದ ಹೋಗಲೇಬೇಕು. ನಾಳೆ ಅಲ್ಲಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಯಾವ ದೇವಸ್ಥಾನ, ಅಲ್ಲಿ ಯಾವ ದೇವರಿದೆ ಏನು ಅಂದ್ಬಿಟ್ಟು ಪೂರ್ತಿ ನಿಮಗೆ ಎಷ್ಟಾಗುತ್ತೋ ಅಷ್ಟು ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ ಗೈಸ್. ವೀಡಿಯೋ ಕ್ಯಾಪ್ಚರ್ ಮಾಡ್ಕೋತೀನಿ. ಇನ್ನೇನು ಗೈಸ್, ಅಷ್ಟೇ ಹೇಳಬೇಕಂದ್ರೆ ಇವಾಗ ಬಿಸಿಬೇಳೆಭಾತ್ ಆಗ್ತಾಯಿದೆ, ತಿನ್ನಬೇಕು. ಬಿಸಿಬೇಳೆಭಾತ್ಗೆ ಖಾರ ಬೂಂದಿ ತುಪ್ಪ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ ಎರಡು ಇಲ್ಲದ್ರೆ ನಾನು ತಿನ್ನೋದೇ ಇಲ್ಲ ಬಿಸಿಬೇಳೆಭಾತ್. ಯಾಕಂದರೆ ಅದಿದ್ರೇ ನನಗೆ ತುಂಬ ಇಷ್ಟ ತಿನ್ನೋದಕ್ಕೆ ಬಿಸಿಬೇಳೆಭಾತ್ನ. ಅಷ್ಟೇ ಗೈಸ್, ವೀಡಿಯೋನ ಕೊಳ್ಳೇಗಾಲಕ್ಕೆ ಹೋಗ್ಬಿಟ್ಟು ನಾಳೆ ಅಲ್ಲಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ಕ್ಯಾಪ್ಚರ್ ಮಾಡ್ಕೋತೀನಿ. ಹಾಯ್ ಗಾಯ್ಸ್, ನಾವು ಬೆಳಗ್ಗೆ ಎದ್ದು ಪೂಜೆ ಮುಗಿಸಿ ಮನೆಯಲ್ಲಿ ಆಟೋ ಬುಕ್ ಮಾಡಿಕೊಂಡು ಕುರುಬನ ಕಟ್ಟೆಗೆ ಹೋಗ್ತಾಯಿದ್ವಿ. ತಿಂಡಿ ಮಾಡ್ಕೊಂಡು ಹೋಗೋಣ, ಲೇಟ್ ಆಗುತ್ತೆ ಮಧ್ಯಾಹ್ನ ಊಟ ಅಂತ ಅಂದ್ಬಿಟ್ಟು ಹೋಟೆಲಲ್ಲಿ ನಾವು ಮೂರು ಜನನೂ ಇಡ್ಲಿ ಸಾಂಬಾರನ್ನ ಆರ್ಡರ್ ಮಾಡ್ಕೊಂಡಿದ್ವಿ. ತಿಂಡಿ ಎಲ್ಲ ತುಂಬ ಚೆನ್ನಾಗಾಯಿತು. ತಿಂಡಿ ಎಲ್ಲ ಮುಗಿಸ್ಕೊಂಡು ನಾವು ಬಸ್ಸಲ್ಲಿ ಹೋಗಬೇಕು ಅಂದ್ಬಿಟ್ಟು ಕೊಳ್ಳೇಗಾಲದ ಬಸ್ಸಲ್ಲಿ ಹೋದ್ವಿ. ಕೊಳ್ಳೇಗಾಲದ ಬಸ್ಸು ಕುರುಬನ ಕಟ್ಟೆಗೆ ಡೈರೆಕ್ಟಾಗಿ ಹೋಗುತ್ತೆ. ಸೊ ಬಸ್ ಜರ್ನಿ ತುಂಬ ಚೆನ್ನಾಗಿತ್ತು. ನನಗಂತೂ ಇಷ್ಟು ಸಿಕ್ಕಾಪಟ್ಟೆ ಬಸ್ ಜರ್ನಿ ಸಿಕ್ಕಾಪಟ್ಟೆ ಇಷ್ಟ. ನೆಕ್ಸ್ಟ್ ನಾವು ಹೋಗಿದ್ದು ಕುರುಬನ ಕಟ್ಟೆಗೆ. ಇದೇ ಕುರುಬನ ಕಟ್ಟೆ, ಕೊಳ್ಳೇಗಾಲದ ಹತ್ರ ಇರೋದು. ಇಲ್ಲಿ ಮಂಟೆಲಿಂಗೇಶ್ವರ ಸ್ವಾಮಿ ತುಂಬ ಫೇಮಸ್ಸು. ನಾವು ನಮ್ಮ ಡ್ಯಾಡಿ ಕಾಲ್ ಮಾಡಿ ಕೇಳ್ತಾಯಿದ್ರು, ಅಲ್ಲಿಗೆ ಹೇಗೆ ಬರೋದು ಹೇಗೆ ಅಂತಂದ್ಬಿಟ್ಟು ಅವ್ರ ಫ್ರೆಂಡ್ಗೆ ಕಾಲ್ ಮಾಡಿ ಕೇಳ್ತಾಯಿದ್ರು. ಅಲ್ಲಿ ನಂಬರ್ ವೈಸ್ ಇರುತ್ತೆ, ಪರ ಮಾಡ್ತಾಯಿದ್ರು, ಅದು ಹೇಗೆ ಬರೋದು ಅಂತ ಕೇಳ್ತಾಯಿದ್ರು. ಮತ್ತು ಇದೇ ಕುರುಬನ ಕಟ್ಟೆ. ನಾನು ಇದೇ First ಟೈಮ್ ನೋಡ್ತಾ ಇರೋದು. ನಮ್ಮ ಡ್ಯಾಡಿ ತುಂಬ ಸಲ ಹೋಗಿದ್ದಾರೆ. ಫಸ್ಟು ಪೂಜೆ ಮುಗಿಸೋಣ ಅಂತ ಅಂದ್ಬಿಟ್ಟು ನಾವು ಹಣ್ಣುಕಾಯಿ ತೊಗೊತಾ ಇದ್ದೀವಿ.
ದೇವಸ್ಥಾನದಲ್ಲಿ ಸಿಕ್ಕಾಪಟ್ಟೆ ರಶ್ ಇದ್ದಾರೆ. ಏನೂ ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಎಷ್ಟೇ ರಶ್ ಇದ್ರೂ ಪೂಜೆ ಮುಗಿಸಿನೇ ಹೋಗೋಣ ಅಂತ ಅಂದ್ಬಿಟ್ಟು ನಾವು ಹೋಗಿ ಲೈನಲ್ಲಿ ನಿಂತ್ಕೊಳ್ಳೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಹೇಗೆ ಹೋಗೋದು ಲೈನ್ಗೆ ಅಂತ ನೋಡ್ತಾ ಇದ್ದೀವಿ, ಬಟ್ ಗೊತ್ತಿರಲಿಲ್ಲ First ಟೈಮ್ ಅಂತ ಅಂದ್ಬಿಟ್ಟು ಹೇಗೆ ಹೋಗೋದು ಅಂದ್ಬಿಟ್ಟು. ಆಮೇಲೆ ಅಲ್ಲೆಲ್ಲ ನಿಂತಿದ್ರು, ನೋಡಿಬಿಟ್ಟು ನಾವು ಜಾಯ್ನ್ ಆದ್ವಿ ಲೈನಲ್ಲಿ. ಹಾಗೆ ಅಲ್ಲಿ ಗ್ರೀನರಿ ಇತ್ತು, ಪಕ್ಕದಲ್ಲಿ ಯಾವುದೋ ರೋಡ್ ಇದೆ, ಸುಮ್ಮನೆ ಕ್ಲಿಪ್ಪಿಂಗ್ ತಗೊಂಡೆ ಅಷ್ಟೇ. ಮತ್ತು ಇಲ್ಲಿ ಕಾಯಿ ಹೊಡಿತಾರೆ, ಕಾಯಿ ಹೊಡೆದು ತೀರ್ಥ ಹಾಕ್ತಾರೆ. ಇದೇ ದೇವಸ್ಥಾನ ಒಳಗಡೆ. ಮತ್ತು ಈ ಥರ ಲೈನ್ಸ್ ಎಲ್ಲ ಬರೆದಿದ್ದಾರೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಲೈನ್ಸು, ಅರ್ಥಪೂರ್ಣವಾಗಿರೋ ವಾಕ್ಯಗಳನ್ನೆಲ್ಲ ಬರೆದಿದ್ರು. ನಾನು ಇರಲಿ, ಯಾರಾದರೂ ಫ್ರೀಯಾಗಿ ಫುಲ್ ನೋಡೋರು ವೀಡಿಯೋ ಇದನ್ನೆಲ್ಲ ನೋಡ್ತಾರೆ, ಓದ್ತೀರಾ ಅಂತ ಅಂದ್ಬಿಟ್ಟು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಫುಲ್ ಓದೋರು ಟೈಮ್ ತೊಗೊಂಡು ಓದಿ, ವಿಡಿಯೋನ ಪಾಸ್ ಮಾಡಿ ಇಷ್ಟ ಇರೋರು ಓದ್ಬೋದು. ಮಂಟೇಲಿಂಗೇಶ್ವರ ಸ್ವಾಮಿಯವ್ರದ್ದು ಈ ಥರ ಚರಿತ್ರೆಗಳು, ನುಡಿಮುತ್ತುಗಳ ಥರ ಎಲ್ಲನೂ ಲೈನಲ್ಲಿ ಬೋರ್ ಆಗಬಾರ್ದು ಅಂತಂದ್ಬಿಟ್ಟು ಬರೆದು ಈ ಥರ ಇಟ್ಟಿದ್ದಾರೆ. ಮತ್ತು ಇದು ಒಳಗಡೆ ದೇವಸ್ಥಾನ ಫುಲ್ ರಶ್ ಇದ್ದರು. ಇಲ್ಲಿ ಸೋಮವಾರ, ಶುಕ್ರವಾರ ಹಾಗೆ ಅಮಾವಾಸ್ಯೆ ಹುಣ್ಣಿಮೆಗೆ ಕುರುಬನಕಟ್ಟೆಯಲ್ಲಿ ಮಂಟೇಲಿಂಗೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇರುತ್ತೆ. ನಾವು ಲೈನಲ್ಲಿ ನಿಂತಿದ್ದೀವಿ, ಸಿಕ್ಕಾಪಟ್ಟೆ ಲೇಟ್ ಆಯಿತು, ಆದರೆ ಏನೂ ಮಾಡೋಕ್ಕಾಗಲ್ಲ ಅಂತ ನಿಂತಿದ್ದೀವಿ. ಮತ್ತು ಈ ಥರ ಡಮರುಗ ಇರುತ್ತೆ, ಈ ಡಮರುಗದ ಸೌಂಡನ್ನ ಮಾಡಿನೇ ನಾವು ಒಳಗಡೆ ಹೋಗಬೇಕು. ನಾನು ಟ್ರೈ ಮಾಡಿದೆ, ಬಟ್ ಅದು ಈ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ. ನೋಡಿ, ಈ ಥರ ಡಮರುಗನ ಎಲ್ಲರೂ ಹತ್ರ ಹೊಡೆದೇ ಒಳಗಡೆ ಬರ್ತಾರೆ. ಅಲ್ಲಿ ಅಜ್ಜಿ ಸುಸ್ತಾಗಿ ಕೂತ್ಕೊಬಿಟ್ಟಿದ್ರು. ಮತ್ತು ಇದೆ ಮಂಟೇಲಿಂಗೇಶ್ವರ ಸ್ವಾಮಿಗಳ ಗರ್ಭಗುಡಿ ಅಂತಾರಲ್ಲ, ಅದು ಇದೇನೆ. ಆದಷ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಕಾಯಿ ಕಟ್ಟೋದು ಅಂತಾರೆ ಮನೆಗೆ, ಅದು ಇಲ್ಲಿ ಸಿಗುತ್ತೆ. ನಮ್ಮ ಮನೇಲಿ ಆಲ್ರೆಡಿ ಇತ್ತು, ನಾವು ತಗೊಳ್ಳಿಲ್ಲ. ಮತ್ತು ಇದು ಒಳಗಡೆ ಜಾತ್ರೆ ಟೈಮಲ್ಲೆಲ್ಲ ಯೂಸ್ ಮಾಡೋವಂಥ. ಮತ್ತು ಅಲ್ಲಿಂದ ಹೊರ್ಗಡೆ ಬಂದರೆ ಈ ಥರ ತಾಯ್ತಗಳು, ದೇವ್ರ ಫೋಟೋಗಳು ಎಲ್ಲ ಸಿಗುತ್ತೆ. ನಮ್ಮ ಮಮ್ಮಿ ತಗೊತಾ ಇದ್ರು ಅದ್ಯಾವುದೋ ಕಟ್ಟಿಸ್ಕೊಳ್ಳೋದಕ್ಕೆ ಅಂತಂದ್ಬಿಟ್ಟು ತಾಯ್ತನ. ನೆಕ್ಸ್ಟು ಅಲ್ಲಿಂದ ಹೊರ್ಗಡೆ ಬಂದರೆ ಈ ಥರ ವಿಭೂತಿ ಇಡ್ತಾರೆ. ವಿಭೂತಿ ಮತ್ತು ಕಪ್ಪುದು ಬೊಟ್ಟಿಡ್ತಾರೆ. ಅದನ್ನು ನಾವು ಮೂರು ಜನನೂ ವಿಭೂತಿ ಹಾಕ್ಸ್ಕೊಳ್ಳೋಣ ಅಂತಂದ್ಬಿಟ್ಟು ಹೋಗಿ ಲೈನಿಗೆ ನಿಂತ್ಕೋತಾ ಇದ್ದೀವಿ.
ಮತ್ತು ಸಿಕ್ಕಾಪಟ್ಟೆ ರಶ್ ಇತ್ತು ಫ್ರೆಂಡ್ಸ್. ನಾನು ಇದೇ ಮೊದಲು ಬಂದಿರೋದು. ತುಂಬ ಚೆನ್ನಾಗಿದೆ ದೇವಸ್ಥಾನ. ನೆಕ್ಸ್ಟು ನಾವು ಪೂಜೆ ಎಲ್ಲ ಚೆನ್ನಾಗಾಯಿತು. ಪೂಜೆ ಎಲ್ಲ ಮುಗಿಸಿ ಹೊರಗಡೆ ಬಂದ್ವಿ. ಡ್ಯಾಡಿ ಫ್ರೆಂಡ್ಸ್ ಎಲ್ಲೋ ಪರ ಮಾಡ್ತಿದ್ರಲ್ಲ, ಅಲ್ಲಿ ಅಡ್ರೆಸ್ ಹೇಳಿದ್ರು. ನಾವು ಅದನ್ನು ಹುಡ್ಕೊಂಡು ಹೋಗ್ತಾ ಇದ್ವಿ. ಅಲ್ಲಿ ನೋಡಿ, ಆ ಥರ ಎಲ್ಲ ಜನಗಳು ಯಾವ ಥರ ಪರ ಮಾಡ್ತಾರೆ ಅಲ್ಲಿ ಅಂತ ನಿಮ್ಗೊಂದು ಕ್ಲಿಪ್ಪಿಂಗ್ ತೋರಿಸ್ತಾ ಇದ್ದೀನಿ. ಹೋದ್ವಿ ಫ್ರೆಂಡ್ಸ್ ಅಲ್ಲಿಗೆ. ಹೋಗಿ ಅಲ್ಲೆಲ್ಲರನ್ನೂ ಮಾತಾಡಿಸ್ಕೊಂಡು, ನಮ್ಮ ಡ್ಯಾಡಿ ಫ್ರೆಂಡ್ ಅವರೆಲ್ಲ ಸಿಕ್ಕಿದ್ರು, ಅವ್ರನ್ನ ತೋರ್ಸೋಕ್ಕಾಗಲಿಲ್ಲ. ಆದರೆ ಊಟಕ್ಕೆ ಕೂತ್ಕೊಂಡ್ವಿ. ಊಟ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಮಟನ್ ಊಟ ಎಲ್ಲನೂ ಬಡಿಸಿದ್ದು ಸಖತ್ತಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮಟನ್ ಊಟ ಏನೇನೆಂದರೆ ಗೀ ರೈಸು, ಮುದ್ದೆ ಮತ್ತು ಮಟನ್ ಸಾಂಬಾರು, ಚಿಕನ್ ಗ್ರೇವಿ, ಎಗ್ ಸಖತ್ತಾಗಿತ್ತು. ನಾನು ಮುದ್ದೆ ತಿನ್ನಲಿಲ್ಲ, ಗೀ ರೈಸ್ ಮಾತ್ರ ತಿಂದೆ. ಅಷ್ಟೇ ಗೈಸ್, ನಾವು ಊಟ ಎಲ್ಲ ಮುಗಿಸಿ ಮನೆಗೆ ಹೊರಟ್ವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ Kavya Kurubas YouTube ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Tata, bye bye, take care, thank you for watching.